Modiji ಇಡೀ ವಿಶ್ವವೇ ಭಾರತವನ್ನ ವಿಶ್ವಗುರು ಅಂತ ಪರಿಗಣಿಸಿದೆ ಅನ್ನುವಂತೆ ಬಿಂಬಿಸ್ಕೊಳ್ತಾರೆ. ಆದರೆ ಅಮೆರಿಕದಂತಹ ದೇಶ Modiji ಕ್ಲೋಸ್ ಫ್ರೆಂಡ್ ಅಂತ ಹೇಳುವ ಟ್ರಂಪ್ ಈಗ ಭಾರತವನ್ನ ಹೇಗೆ ನಡೆಸ್ಕೊಳ್ತಾ ಇದ್ದಾರೆ? ಅದೇ ಅಮೆರಿಕ ಭಯೋತ್ಪಾದನೆಯನ್ನ ಬೆಳೆಸುವ ಪಾಕಿಸ್ತಾನವನ್ನ, ಅಲ್ಲಿನ ದ್ವೇಷಕೋರ ಸೇನಾ ಮುಖ್ಯಸ್ಥನನ್ನ ಅಮೆರಿಕ ಅದೆಷ್ಟು ಆದರದಿಂದ ಬರಮಾಡಿಕೊಂಡಿದೆ. ಹಾಗಾದ್ರೆ ಭಾರತದ ರಾಜತಾಂತ್ರಿಕತೆ, ಪ್ರಭಾವ, ಮೋದಿಜಿಯ ವರ್ಚಸ್ಸು ಏನ್ ಕೆಲಸ ಮಾಡ್ತಾ ಇದೆ? ಭಾರತಕ್ಕೆ ಅಮೆರಿಕ ಮತ್ತೆ ಮತ್ತೆ ಅವಮಾನ ಮಾಡ್ತಾನೆ ಇದೆ ಯಾಕೆ? ಪಾಕಿಸ್ತಾನವನ್ನ ಮತ್ತೆ ಮತ್ತೆ ಗೌರವಿಸ್ತಾನೆ ಇದೆ ಯಾಕೆ? ಭಾರತ ಮತ್ತು ಪಾಕಿಸ್ತಾನ ನಡುವೆ ಕದನ ವಿರಾಮಕ್ಕೆ ತಾನೇ ಕಾರಣ ಅಂತ ಟ್ರಂಪ್ ಹೇಳ್ಕೊಂಡಿರೋದ್ರ ಬಗ್ಗೆ ಸ್ಪಷ್ಟನೆ ನೀಡೋಕೆ Modi ಸರ್ವಪಕ್ಷ ಸಭೆ ಕರೆಯುವಂತೆ Congress ಒತ್ತಾಯಿಸಿದೆ. ಟ್ರಂಪ್ ಹದಿನಾಲ್ಕು ಬಾರಿ ಹೇಳಿಕೆ ನೀಡಿ ಕದನ ವಿರಾಮ ತನ್ನ ಮಧ್ಯಸ್ಥಿಕೆಯಿಂದ ಆಯ್ತು ಅಂತ ಹೇಳಿದ್ರು. ಆದರೆ ಪ್ರಧಾನಿ Modi ಮೂವತ್ತೇಳು ದಿನಗಳವರೆಗೆ ಮೌನವಾಗಿದ್ರು. ಈಗ ಮೂವತ್ತೇಳು ದಿನಗಳ ನಂತರ ಪ್ರಧಾನಿ ದೂರವಾಣಿ ಮೂಲಕ ಟ್ರಂಪ್ ಜೊತೆ ಮಾತಾಡಿ ಪಾಕಿಸ್ತಾನ ಕೇಳಿದ್ರಿಂದ ಕದನ ವಿರಾಮ ಘೋಷಣೆ ಮಾಡಲಾಯಿತು ಅಂತ ಹೇಳಿರುವುದಾಗಿ ತಿಳಿಸಲಾಗಿದೆ ಅಂತ Congress ನಾಯಕ ಜೈರಾಮ್ ರಮೇಶ್ ಹೇಳಿದ್ದಾರೆ.
प्रधान राष्ट्रपति ट्रंप ने चौदह बार दावा किया है कि मेरे मध्यस्थता के वजह से ऑपरेशन सिंदूर रुकाया गया रुकवाया गया, युद्ध विराम हुआ और मैंने ट्रेड की लालच ललचाए मैंने दोनों देशों को व्यापार की बात की और मेरे वजह से ये युद्ध विराम आया है। चौदह बार मई दस से उन्होंने कहा। प्रधानमंत्री ने सैंतीस दिनों तक कुछ नहीं कहा। आज विदेश सचिव ने कहा है कि पैंतीस मिनट का फोन कॉल हुआ है राष्ट्रपति ट्रंप और प्रधानमंत्री नरेंद्र Modi जी के बीच में।
ಪ್ರಧಾನಿ ಮತ್ತು ಟ್ರಂಪ್ ನಡುವೆ ಮೂವತ್ತೈದು ನಿಮಿಷಗಳ ಫೋನ್ ಸಂಭಾಷಣೆ ನಡೆದ ಬಗ್ಗೆ ಮತ್ತು ಪ್ರಧಾನಿ ಹೇಳಿದ್ದನ್ನ ವಿದೇಶಾಂಗ ಕಾರ್ಯದರ್ಶಿ ನಮಗೆ ತಿಳಿಸಿದ್ದಾರೆ. ಟ್ರಂಪ್ ಏನ್ ಮಾತನಾಡಿದ್ದಾರೆ ಅನ್ನೋದರ ಕುರಿತು ಪತ್ರಿಕಾ ಟಿಪ್ಪಣಿಯನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಟ್ರಂಪ್ ಟಿಪ್ಪಣಿಯಲ್ಲಿ ಹೇಳಿರೋದಕ್ಕೂ ನಮ್ಮ ವಿದೇಶಾಂಗ ಕಾರ್ಯದರ್ಶಿಯ ಟಿಪ್ಪಣಿಯಲ್ಲಿ ಹೇಳಿರೋದಕ್ಕೂ ಅಗಾಧ ವ್ಯತ್ಯಾಸವಿದೆ ಅಂತ ಜೈರಾಮ್ ರಮೇಶ್ ಆಕ್ಷೇಪಿಸಿದ್ದಾರೆ. ಆದರೆ ಈ ಸಂಭಾಷಣೆ ನಡೆದಿದೆ ಅಂತ ಅಧ್ಯಕ್ಷ ಟ್ರಂಪ್ ಹೇಳೋದಕ್ಕೂ ಮತ್ತು ಪ್ರಧಾನಿ ಹೀಗೆ ಹೇಳಿದ್ದಾರೆ ಅಂತ ಪ್ರಧಾನಿ ಹೇಳೋದಕ್ಕೂ ವ್ಯತ್ಯಾಸ ಇದೆ. ಹಾಗಾಗಿ ನಾನು ಹೇಳೋಕ್ ಬಯಸ್ತೀನಿ, ಪ್ರಧಾನಿಜಿ, ನೀವು ಅಧ್ಯಕ್ಷ ಟ್ರಂಪ್ ಅವರೊಂದಿಗೆ ನಡೆದ ಮಾತುಕತೆಯಲ್ಲಿ ಏನ್ ಹೇಳಲಾಯ್ತು ಅನ್ನೋದನ್ನ ವಿವರಿಸೋಕೆ ಸರ್ವಪಕ್ಷ ಸಭೆಯನ್ನ ಯಾಕೆ ಕರಿಬಾರ್ದು? ನೀವು ವಿರೋಧ ಪಕ್ಷದ ನಾಯಕರಿಗೆ ಟ್ರಂಪ್ ಜೊತೆಗಿನ ದೂರವಾಣಿ ಮಾತುಕತೆ ಬಗ್ಗೆ ಹೇಳಬಾರ್ದು ಯಾಕೆ ಅಂತ ಜೈರಾಮ್ ರಮೇಶ್ ಪ್ರಶ್ನೆ ಮಾಡಿದ್ದಾರೆ.
और जो नरेंद्र Modi जी ने कहा है वो विदेश सचिव ने कहा है। व्हाइट हाउस से कोई बयान आएगा वो अलग बयान है, वो बाद में हम देखा जाएगा। पर जो बात ये कह रहे हैं प्रधानमंत्री अभी कह रहे हैं, जो हमें कहा जा रहा है कि प्रधानमंत्री कहे हैं, वो सर्वदलीय बैठक में क्यों नहीं बोलते? हम तो चाहते थे कि पार्लियामेंट का विशेष सत्र हो, चर्चा हो, उसमें यही बात कहे जो आज कहा जा रहा है कि उन्होंने राष्ट्रपति ट्रंप को कहा है। कल जब वो भारत लौटते हैं सर्वदलीय बैठक बुलाएं, विपक्ष के नेताओं को बुलाएं और यही बात दोहराएं, उनके मुंह से क्यों नहीं आता?
ಟ್ರಂಪ್ ಹದಿನಾಲ್ಕು ಬಾರಿ ಹೇಳಿಕೆ ನೀಡಿದಾಗಲೂ ನಮ್ಮ ಪ್ರಧಾನಿ ಮೂವತ್ತೇಳು ದಿನಗಳವರೆಗೆ ಮೌನವಾಗಿದ್ರು. ಮೂವತ್ತೇಳು ದಿನಗಳ ನಂತರ ಪ್ರಧಾನಿ ಅಧ್ಯಕ್ಷ ಟ್ರಂಪ್ ಅವರಿಗೆ ಫೋನ್ನಲ್ಲಿ ಹೀಗೆ ಹೇಳಿದ್ರು ಅಂತ ನಂಬೋಕೆ ನಮಗೀಗ ಹೇಳಲಾಗಿದೆ. ಸರ್ವಪಕ್ಷ ಸಭೆಯಲ್ಲಿ ನೀವು ಅದೇ ಮಾತನ್ನ ಹೇಳಬೇಕು ಅಂತ ರಮೇಶ್ ಒತ್ತಾಯಿಸಿದ್ದಾರೆ. ವಿಶೇಷ ಅಧಿವೇಶನದ ವಿಷಯ ಬೇರೆ, ಈಗ ಸರ್ವಪಕ್ಷ ಸಭೆ ಕರೆದು ಕದನ ವಿರಾಮದಲ್ಲಿ ಟ್ರಂಪ್ ಪಾತ್ರವಿಲ್ಲ ಅಂತ ಟ್ರಂಪ್ಗೆ ಹೇಳಿರುವುದಾಗಿ ವಿರೋಧ ಪಕ್ಷದ ನಾಯಕರ ಮುಂದೆ ಪ್ರಧಾನಿ ಹೇಳಲಿ ಅಂತ ಜೈರಾಮ್ ರಮೇಶ್ ಆಗ್ರಹಿಸಿದ್ದಾರೆ.
तो आज उन्होंने फोन कॉल की है, अच्छी बात है कि पैंतीस दिन पैंतीस मिनट का फोन वार्तालाप हुआ है राष्ट्रपति ट्रंप और प्रधानमंत्री Modi जी के बीच में, तो वो अवगत कराएं विपक्ष के नेताओं को, वो बोले कि मैंने ये कहा है। क्यों इस संवाद से वो क्यों भाग रहे हैं? मेरा यही सवाल है कि सैंतीस दिन बाद आपने फोन किया, वो भी फोन पर आपने बात की, फोन किया, तो अभी देखना है राष्ट्रपति ट्रंप की ओर से क्या बयान आता है, वो अलग वो अलग से बात है। पर अब के लिए जो विदेश सचिव ने कहा है हम उसी को मानकर आगे ले, ले चलते हैं। तो एक सर्वदलीय बैठक बुलाए, यही बात कहें विपक्ष के नेताओं को। अब तो <clears throat> विशेष सत्र की कोई गुंजाइश नहीं है, वो इक्कीस जुलाई को है, फिर भी हम मांग करेंगे, पर सर्वदलीय बैठक तो अभी एक दिन के नोटिस में बुलाया जा सकता है। और जो बात आप कह रहे हैं कि मैंने राष्ट्रपति ट्रंप को कहा, वही बात दोहराइए ना, उसी पर चर्चा कीजिए, इससे आप क्यों भाग रहे हैं?
ನಾವು ವ್ಯಾಪಾರ ಸಂಬಂಧದ ಬಗ್ಗೆ ಚರ್ಚಿಸಿದ್ದೇವೆ ಅಂತ ಅಧ್ಯಕ್ಷ ಟ್ರಂಪ್ ಹೇಳಿರುವುದಾಗಿ ಶ್ವೇತಭವನದಿಂದ ಹೊರಡಿಸಲಾದ ಪತ್ರಿಕಾ ಟಿಪ್ಪಣಿಯಲ್ಲಿ ಹೇಳಲಾಗಿದೆ. ಆದರೆ ನಮ್ಮ ವಿದೇಶಾಂಗ ಕಾರ್ಯದರ್ಶಿಯ ಟಿಪ್ಪಣಿಯಲ್ಲಿ ಅದರ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ. ಭಾರತ ಖರೀದಿ ಮಾಡುವ ರಕ್ಷಣಾ ಉಪಕರಣಗಳು, ಅದು ಖರೀದಿ ಮಾಡುವ ಶಸ್ತ್ರಾಸ್ತ್ರಗಳ ಬಗ್ಗೆ ನಾನು ಮಾತನಾಡಿದ್ದೇನೆ ಅಂತ ಅಧ್ಯಕ್ಷ ಟ್ರಂಪ್ ಹೇಳ್ತಾರೆ. ನಮ್ ಕಡೆಯಿಂದ ಅದರ ಬಗ್ಗೆ ಏನೂ ಹೇಳಲಾಗಿಲ್ಲ ಅಂತ ಎರಡೂ ಹೇಳಿಕೆಗಳ ನಡುವಿನ ವ್ಯತ್ಯಾಸಗಳ ಬಗ್ಗೆ ಜೈರಾಮ್ ರಮೇಶ್ ಗಮನ ಸೆಳೆದಿದ್ದಾರೆ.
Call an all-party meeting and say the same things that you have supposedly to have told the uh, the President Trump, you know, on, on the phone. You've said, you've said, you said this, you know, mediation, no American role, uh, you know, terrorism, uh, act of terrorism will be an act of, you know, will be taken, we will respond, it will be an war, act of war, all that, say the same thing. Say it to the all-party meeting. Why are you running away from the all-party meeting? Why are you not saying the same things you're getting the foreign secretary to say through a statement? Why don't you say the same thing? So our question to the Prime Minister, speak out. Have the courage to speak out and say all these things that America had no role, I mean, no mediation, all the things that, you know, the, that is being said that he told President Trump.
ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ ಅವರ ಪ್ರಕಾರ ಪ್ರಧಾನಿ Modi ಅವರು ಟ್ರಂಪ್ ಜೊತೆ ಅರ್ಧ ಗಂಟೆಗೂ ಹೆಚ್ಚು ಕಾಲ ಫೋನ್ನಲ್ಲಿ ಮಾತನಾಡಿದ್ದಾರೆ. ಆ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಸಂಬಂಧಪಟ್ಟ ಯಾವುದೇ ವಿಷಯಗಳ ಬಗ್ಗೆ ಯಾರದ್ದೇ ಮಧ್ಯಸ್ಥಿಕೆಗೆ ಭಾರತ ಸಿದ್ಧವಿಲ್ಲ ಅಂತ ಹೇಳಿದ್ದಾರೆ.
ಮಿಲಿಟರಿ ಕಾರ್ಯಾಚರಣೆಯನ್ನ ಪಾಕಿಸ್ತಾನದ ಮನವಿ ಮೇರೆಗೆ ಎರಡೂ ದೇಶಗಳ ಮಿಲಿಟರಿಗಳ ಮೂಲಕವೇ ಮಾತುಕತೆ ನಡೆದಿತ್ತು. ಅದರಲ್ಲಿ ಬೇರೆ ಯಾವುದೇ ಮೂರನೇ ಪಕ್ಷ ಭಾಗವಹಿಸಿರಲಿಲ್ಲ. ಯುಎಸ್ ಭಾರತ ನಡುವಿನ ವ್ಯಾಪಾರ ಅದರಲ್ಲಿ ಎಲ್ಲಿಯೂ ಚರ್ಚೆಗೆ ಬಂದಿಲ್ಲ ಅಂತ ಪ್ರಧಾನಿ Modi ಅವರು ಟ್ರಂಪ್ ಅವರಿಗೆ ಸ್ಪಷ್ಟಪಡಿಸಿದ್ದಾರೆ ಅಂತ ವಿಕ್ರಮ್ ಮಿಸ್ರಿ ಹೇಳಿದ್ದಾರೆ. ಈ ಹೇಳಿಕೆ ಬಗ್ಗೆನೇ ಈಗ ಜೈರಾಮ್ ರಮೇಶ್ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ಗೊಂದಲ ಬಗೆಹರಿಸೋಕೆ ಇರುವ ಒಂದೇ ಒಂದು ಮಾರ್ಗ ಅಂದ್ರೆ ಪ್ರಧಾನಿ ಸರ್ವಪಕ್ಷ ಸಭೆ ಕರೆದು ಎಲ್ಲ ವಿರೋಧ ಪಕ್ಷದ ನಾಯಕರಿಗೆ ತಿಳಿಸೋದು ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ. ಸರ್ವಪಕ್ಷ ಸಭೆಯಲ್ಲಿ ಪ್ರಧಾನಿ ಹೇಳಿದ್ರೆ ಆಗ ಮಾತ್ರ ನಾವದನ್ನ ನಂಬ್ತೀವಿ ಅಂತ ಅವರು ಹೇಳಿದ್ದಾರೆ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ ಉದ್ರೇಕಕಾರಿ ಹೇಳಿಕೆ ಏಪ್ರಿಲ್ ಇಪ್ಪತ್ತೆರಡರ ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ನೇರ ಕಾರಣ ಆಗಿದೆ. ಆ ವ್ಯಕ್ತಿಯನ್ನ ಟ್ರಂಪ್ ಜೊತೆಗಿನ ಔತಣಕೂಟಕ್ಕೆ ಆಹ್ವಾನಿಸಲಾಗಿದೆ. ಅದು ಖಾಸಗಿ ಸಭೆಯಾಗಿದೆ. ನಮ್ಮ ಸಂಸದರ ನಿಯೋಗಕ್ಕೆ ಅಮೆರಿಕದ ಉಪಾಧ್ಯಕ್ಷರನ್ನ ಮಾತ್ರ ಭೇಟಿಯಾಗೋಕೆ ಸಾಧ್ಯ ಆಯಿತು. ಆದರೆ ಆಸಿಮ್ ಮುನೀರ್ಗೆ ನೇರವಾಗಿ ಅಧ್ಯಕ್ಷ ಟ್ರಂಪ್ ಜೊತೆ ಭೇಟಿ, ಭೋಜನದ ಅವಕಾಶ ಸಿಕ್ತು. ಇದು ನಮಗೆ ದೊಡ್ಡ ಹಿನ್ನಡೆ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ.
Today, Field Marshal Asim Munir, whose provocative, incendiary, inflammatory comments are directly linked to the Pahalgam terror attacks, that same gentleman is today invited for a one-on-one special lunch with President Trump. This is a setback for the Indian diplomacy. We are quiet about it. We have not objected to it. The same, that time he was General, General Munir, uh, Asif Munir. You know, he, the, the, the same man, Asim Munir, whose remarks have contributed, orchestrated the Pahalgam terror attacks.
ಇದಲ್ಲದೆ ಪಾಕಿಸ್ತಾನ ಅಮೆರಿಕದ ವಿಶೇಷ ಪಾಲುದಾರ ದೇಶ ಅಂತ ಯುಎಸ್ ಸೆಂಟ್ರಲ್ ಕಮಾಂಡ್ ಮುಖ್ಯಸ್ಥ ಮೈಕೆಲ್ ಕುರಿಲ್ಲಾ ಹೇಳಿರೋದು ಭಾರತಕ್ಕೆ ಮತ್ತೊಂದು ಹಿನ್ನಡೆ. ಅಮೆರಿಕ ಹೀಗೆ ಹೇಳುತ್ತೆ ಅಂತಾದ್ರೆ ಭಯೋತ್ಪಾದನೆ ವಿರುದ್ಧ ತೆಗೆದುಕೊಳ್ತಿರುವ ಅಭಿಯಾನದಲ್ಲಿ ಇದರ ಅರ್ಥವೇನು ಅಂತ ರಮೇಶ್ ಪ್ರಶ್ನೆ ಮಾಡಿದ್ದಾರೆ.
General Michael Kurilla, who is the head of the U S Central Command, says Pakistan is a phenomenal partner. We are saying Pakistan is a phenomenal perpetrator. And here a top U S general is saying Pakistan is a phenomenal partner in counter-terrorism.
Bharat ಮತ್ತು ಪಾಕಿಸ್ತಾನದ ನಡುವಿನ ಕದನ ವಿರಾಮ ತನ್ನ ಮಧ್ಯಸ್ಥಿಕೆಯಿಂದಾಗಿ ಆಗಿದೆ ಅಂತ ಟ್ರಂಪ್ ಹದಿನಾಲ್ಕು ಬಾರಿ ಹೇಳಿದ್ದಾರೆ. ಆಪರೇಷನ್ ಸಿಂಧೂರನ್ನ ನಿಲ್ಲಿಸುವಂತೆ ಭಾರತವನ್ನು ಒತ್ತಾಯಿಸಿದೆ ಮತ್ತು ನಾನು ವ್ಯಾಪಾರ ಮತ್ತು ಸುಂಕಗಳ ಬೆದರಿಕೆ ಹಾಕಿದೆ ಅಂತ ಟ್ರಂಪ್ ಹೇಳಿದ್ರು. ಇದು ನಮ್ಮ ವಿದೇಶಾಂಗ ನೀತಿಗೆ ಬಹುದೊಡ್ಡ ಹೊಡೆತ ಅಂತ ಜೈರಾಮ್ ರಮೇಶ್ ಹೇಳಿದ್ದಾರೆ.
President Trump fourteen times from May tenth onwards has been claiming that he mediated, he brought about a ceasefire, he used trade as an instrument, he put Pakistan and India together. fourteen times from May tenth onwards, Prime Minister was silent, did not say this was not countered.
ಇದೇ ವೇಳೆ ಕೆನಡಾದಲ್ಲಿ ನಡೆದ ಜಿ ಸೆವೆನ್ ಶೃಂಗಸಭೆಯಿಂದ ಒಂದು ದಿನ ಮುಂಚಿತವಾಗಿ ಹೊರಟ ಟ್ರಂಪ್ ಅವರ ನಿರ್ಧಾರದ ಬಗ್ಗೆನೂ ಜೈರಾಮ್ ರಮೇಶ್ ಟೀಕಿಸಿದ್ದಾರೆ. ಟ್ರಂಪ್ ಅವರ ಈ ನಡೆ ಸ್ವಯಂ ಘೋಷಿತ ವಿಶ್ವಗುರುವಿನ ಗೌರವಕ್ಕೆ ಹಿನ್ನಡೆ ಅಂತ ಅವರು ಲೇವಡಿ ಮಾಡಿದ್ದಾರೆ. ಟ್ರಂಪ್ ಜಿ ಸೆವೆನ್ ಶೃಂಗಸಭೆಯಿಂದ ಹೊರ ನಡೆದಿದ್ದಾರೆ. ಇದು ಪ್ರಧಾನಿ Modi ಅವರ ಆಲಿಂಗನ ರಾಜತಾಂತ್ರಿಕತೆ ವಿರುದ್ಧ ಪಕ್ಷ ಮಾಡುತ್ತಲೇ ಬಂದಿರುವ ಅಪಹಾಸ್ಯಕ್ಕೆ ಪುಷ್ಟಿ ನೀಡುತ್ತೆ ಅಂತ ಹೇಳಿದ್ದಾರೆ.
ಅದನ್ನ ವಿಶ್ವಗುರುವಿನ ಹಗ್ಲೋಮಸಿ ಅಂತ ಜೈರಾಮ್ ವ್ಯಂಗ್ಯ ಮಾಡಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.